RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಫೆಬ್ರವರಿ 17ರ ನಂತರದಲ್ಲಿ ಎಲ್ಲ ವೆಹಿಕಲ್ಗಳಿಗೆ two wheeler, four wheeler ಆಗಿರ್ಬೋದು, ಸಿಕ್ಸ್ ವೀಲರ್ ಆಗಿರ್ಬೋದು, ಏಯ್ಟ್ ವೀಲರ್ ಆಗಿರ್ಬೋದು, ಯಾವುದೇ ವೆಹಿಕಲಿಗೆ ನಂಬರ್ ಪ್ಲೇಟನ್ನು ಬದಲಾವಣೆ ಮಾಡಿದ್ದಾರೆ. ಕಡ್ಡಾಯವಾಗಿ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಇರಲೇಬೇಕು ಅಂತ ಹೇಳಿದ್ದಾರೆ. ಹೀಗಾಗಿ ಯಾರಿಗೆ ಯಾರ ಕಡೆ ಎಲ್ಲ ಬೈಕು, ಕಾರ್ಸ್ ಇದೆ, ಅವರು ಯಾರ್ದು 2019ರ ಹಿಂದಿನದು, ಓಕೆ, ಅವರು ಕಡ್ಡಾಯವಾಗಿ ಈ ನಂಬರ್ ಪ್ಲೇಟನ್ನು ಹಾಕಿಸ್ಕೋಬೇಕು. ಅದನ್ನು ನಾವು ಮೊಬೈಲ್ನಲ್ಲೇ ಯಾವ ರೀತಿಯಾಗಿ ರಿಜಿಸ್ಟರ್ ಮಾಡಿಕೊಂಡು ಆರ್ಡ್ರ್ ಮಾಡ್ಬೋದು, ಹೋಮ್ ಡೆಲಿವರಿಗೆ ನಿಮ್ಮ ಮನೆಗೆ ತಂದು ಕೊಡ್ತಾರೆ, ಯಾವ ರೀತಿಯಾಗಿ ಆರ್ಡ್ರ್ ಮಾಡ್ಬೋದು ಅನ್ನೋದನ್ನು ನಾನು ತಮಗೆ ಹೇಳ್ತಾ ಬರ್ತೇನೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಇದು ಮೊಬೈಲಲ್ಲೇ ನಾವು ಈಸಿಯಾಗಿ ರಿಜಿಸ್ಟ್ರೇಷನ್ ಮಾಡುವಂಥದ್ದು. ಇದನ್ನು ನೀವು ಜೂಮ್ ಮಾಡಿದ ತಕ್ಷಣ, ಓಕೆ, ಇದು ಜೂಮ್ ಮಾಡಿದ ತಕ್ಷಣ ನಿಮಗೆ ಈ ಸೆಕ್ಷನನ್ನು ಜೂಮ್ ಮಾಡಬೇಕು. ಜೂಮ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕು, ನೀವು ನಿಮ್ಮ ಫುಲ್ ನೇಮನ್ನು ಬರೀಬೇಕಾಗುತ್ತೆ. ಅದು ವೆಹಿಕಲ್ ರಿಜಿಸ್ಟ್ರೇಷನ್ ಪ್ಲೇಟ್ ಇದಿರ್ತದಲ್ಲ, RC book ಇರ್ತದಲ್ಲ, ಅದರಲ್ಲಿ ಇರುವಂತೆ ಫುಲ್ ನೇಮನ್ನು ಬರೀರಿ. ನೆಕ್ಸ್ಟ್ ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಹಾಕಬೇಕು, ಕಡ್ಡಾಯವಾಗಿ ಬೇಕಾಗುತ್ತೆ. ಯಾಕಂದರೆ ಅವರು ಏನು ಅಮೌಂಟನ್ನು ಪೇ ಮಾಡಿದ ತಕ್ಷಣ ಇಲ್ಲಿ ಒಂದು ಮೆಸೇಜ್ ಹೋಗುತ್ತೆ. ನೆಕ್ಸ್ಟ್ ನೀವು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಸ್ಟೇಟನ್ನು ಸೆಲೆಕ್ಟ್ ಮಾಡಿರಿ, ಕರ್ನಾಟಕ ಅಂತೇಳಿ ಸೆಲೆಕ್ಟ್ ಮಾಡಿರಿ. ಆದರೆ ಎಲ್ಲ ರಾಜ್ಯಗಳಿದ್ದಾವೆ. ನೆಕ್ಸ್ಟು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರನ್ನು ನಿಮ್ಮ RC ಬುಕ್ಕಲ್ಲಿ ಇರುವಂತೆ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ. ನೆಕ್ಸ್ಟು ಇಲ್ಲಿ ಮೊಬೈಲ್ ನಂಬರನ್ನು ಹಾಕಬೇಕು. ಓಕೆ, ಇಲ್ಲಿ ಮೊಬೈಲ್ ನಂಬರ್ ಹಾಕಿ ಕಡ್ಡಾಯವಾಗಿ ಬೇಕೇ ಬೇಕು. OTP ಬರುತ್ತೆ, ಆ OTPಯನ್ನು ಎಂಟರ್ ಮಾಡಲಿಕ್ಕೆ. ನೆಕ್ಸ್ಟ್ ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸ್ಟೇಟನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ I agree ಅನ್ನುವಂಥ ಬಟನನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಅಗ್ರಿ ಕ್ಲಿಕ್ ಮಾಡಿದ ನಂತರ ನೀವೇನು ಮಾಡಬೇಕು, ಸಬ್ಮಿಟ್ ಅನ್ನುವಂಥ ಬಟನನ್ನು ಒತ್ತಬೇಕು. ಇದು ಸಬ್ಮಿಟ್ ಬಟನನ್ನು ನೀವು ಟಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲೆಲ್ಲ ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ. ನಿಮ್ಮದೇನು ಕೆಲಸ ಅಂತಂದರೆ ನಿಮ್ಮ ವೆಹಿಕಲ್ ಯಾವುದು ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡಿ, ಯಾವ ಕಂಪ್ನಿದು ಅಂತೇಳಿ. ಉದಾಹರಣೆಗಾಗಿ ಹೀರೋ ಕಂಪ್ನಿ ಇತ್ತಂದರೆ ಜಸ್ಟ್ ಹೀರೋ ಕಂಪ್ನಿ ಇಷ್ಟು ಟಚ್ ಮಾಡಿ, ಜಸ್ಟ್ ಓಕೆ ಟಚ್ ಮಾಡಬೇಕಾಗುತ್ತೆ. ಓಕೆ, ನಿಮ್ದು ಯಾವ ಕಂಪ್ನಿದಿದೆ ವೆಹಿಕಲ್ಲು ಅದನ್ನು ಟಚ್ ಮಾಡಬೇಕು. ಆ ಟಚ್ ಮಾಡಿದ ನಂತರ ನಿಮಗೆ ಡೈರೆಕ್ಟಾಗಿ ಬುಕ್ಕಿಂಗ್ ಆಪ್ಷನ್ಗೆ ಕರ್ಕೊಂಡು ಹೋಗುತ್ತದೆ. ಈ ರೀತಿಯಾಗಿ ಆಪ್ಷನ್ ಬರ್ತದೆ. High security registration plate with colour sticker, replacement, only colour, track the order, ಈ ಸೆಕ್ಷನ್ ಬರುತ್ತೆ. ಇಲ್ಲಿ ನಾವೇನು ಮಾಡಬೇಕು, ಬುಕ್ ಅನ್ನುವಂಥದ್ದು ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಬುಕ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಇಲ್ಲೇನು ಮಾಡಬೇಕು, ನೀವು ವೆಹಿಕಲ್ ಡೀಟೇಲನ್ನು ತುಂಬ್ತಾ ಬರಬೇಕು. ಇದನ್ನು ನೀವು ಟಚ್ ಮಾಡಿದ ತಕ್ಷಣ ಸ್ಟೇಟ್ ಬರ್ತದೆ, ಅಲ್ಲಿ ಕರ್ನಾಟಕ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಬರ್ರಿ, ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು ನಿಮ್ಮ RC book ನೋಡಿಕೊಂಡು. ನೆಕ್ಸ್ಟು ಚೆಸ್ ನಂಬರನ್ನು ಹಾಕಬೇಕಾಗುತ್ತೆ. ಅದು ಚೆಸ್ ನಂಬರ್ ಎಷ್ಟಿದೆ ಅಂತೇಳಿ ಕೌಂಟ್ ಮಾಡಿ.
ಆಲ್ಮೋಸ್ಟ್ ಅಲ್ಲಿಗೆ 17 ನಂಬರೇನು ಇರ್ಬೋದು. ಓಕೆ, ಇಲ್ಲೇನು ಮಾಡಬೇಕು, ಲಾಸ್ಟ್ 5 ಡಿಜಿಟನ್ನು ಮಾತ್ರ ಎಂಟರ್ ಮಾಡಬೇಕಾಗುತ್ತೆ. ಹೀಗಾಗಿ ನೀವೇನು ಮಾಡಬೇಕು, ಫಸ್ಟ್ ಎಷ್ಟು ಡಿಜಿಟ್ ಇದಾವೋ ಅಷ್ಟು ಈ ರೀತಿಯಾಗಿ X X X X X X X X X ಬರೆದು ಲಾಸ್ಟ್ 5 ಡಿಜಿಟ್ ಏನಿದಾವಲ್ಲ 1 2 3 4 5 ಆ ಡಿಜಿಟನ್ನು ಮಾತ್ರ ತುಂಬಬೇಕು. ಓಕೆ, ಅದೇ ರೀತಿಯಾಗಿ ಎಂಜಿನ್ ನಂಬರು ಸಹಿತ X X X X X X ತುಂಬಿ ಲಾಸ್ಟ್ 5 ಡಿಜಿಟ್ ಏನಿದಾವಲ್ಲ ಅವನ್ನು ಮಾತ್ರ ತುಂಬಿ. ಓಕೆ, ಅದಾದ ನಂತರ ಏನು ಮಾಡಬೇಕು, ನಿಮ್ಮೊಂದು ಈ ಕ್ಯಾಪ್ಚು ನಂಬರ್ ಏನು ಕೊಟ್ಟಿದ್ದಾರೆ ಈ ನಂಬರನ್ನು ಬರ್ಕೊಂಡು ಕ್ಲಿಕ್ ಅನ್ನುವುದನ್ನು ಟಚ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೇನು ಬರುತ್ತೆ, ಇಲ್ಲಿ ಡೀಟೇಲ್ ಆಗಿ ನಿಮ್ಮ ವೆಹಿಕಲ್ ಡೀಟೇಲ್ಸ್ ಬರುತ್ತೆ. ಓಕೆ, ಅದನ್ನು ಎಲ್ಲಿ ಇದು ಮಾಡಿದ್ರಿ, ಯಾವಾಗ ಪರ್ಚೇಸ್ ಮಾಡಿದ್ರಿ, ಪೆಟ್ರೋಲು, ಮೋಟರ್ ಸೈಕಲ್ಲು, ಟ್ರಾನ್ಸ್ಪರೆಂಟ್ ಇದು. ಇಲ್ಲಿ ನೀವು ಇಲ್ಲಿ ಮಾಡಬೇಕಾದಂಥದ್ದು ಏನು ಅಂತಂದರೆ, ಇಲ್ಲಿ ನೀವು ಏನು ಮಾಡಬೇಕು, ಸೆಲೆಕ್ಟ್ the ವೆಹಿಕಲನ್ನು ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ the vehicle click ಮಾಡಿದ ತಕ್ಷಣ ಸ್ಕೂಟರು ಮತ್ತು ಮೋಟರ್ ಸೈಕಲ್ ಅಂತ ಬರುತ್ತೆ. ನೀವು RC ಬುಕ್ಕಲ್ಲಿ ಕೊಟ್ಟಿರ್ತಾರೆ ಎಮ್ ಸೈಕಲ್ ಅಂತೇಳಿ, ಕರೆಕ್ಟಾಗಿ ನೋಡಿ ಅದು ಯಾವುದು ಅಂತೇಳಿ. ಸ್ಕೂಟರ್ ಇದ್ದರೆ ಸ್ಕೂಟರು, ಮೋಟರ್ ಸೈಕಲ್ ಇದ್ದರೆ ಮೋಟರ್ ಸೈಕಲನ್ನು ಕ್ಲಿಕ್ ಮಾಡಿ. ಇದಾದ ನಂತರ ಓನರ್ ಇನ್ಫಾರ್ಮೇಷನನ್ನು ಕೇಳುತ್ತೆ. ಇಲ್ಲಿ ನಿಮ್ಮದು ಫುಲ್ ನೇಮ್ ಬರೀರಿ, ಯಾವ ರೀತಿಯಾಗಿ RC ಬುಕ್ಕಲ್ಲಿದೆ ಅದನ್ನು ಬರೀರಿ, ಇಮೇಲ್ ಅಡ್ರೆಸ್ಸನ್ನು ಬರೀರಿ, ನೆಕ್ಸ್ಟ್ ಮೊಬೈಲ್ ನಂಬರನ್ನು ಬರೀರಿ. ನೆಕ್ಸ್ಟ್ ಇಲ್ಲೇನಿದೆ ಅಡ್ರೆಸ್ಸನ್ನು ಸರಿಯಾಗಿ ಬರೀರಿ, ಯಾಕಂದರೆ ಈ ಅಡ್ರೆಸ್ಸಿಗೆ ಅವರು ನಂಬರ್ ಪ್ಲೇಟನ್ನು ಕಳಿಸುವಂಥ ಅಡ್ರೆಸ್ ಆಗಿದೆ. ಹೀಗಾಗಿ ಇಲ್ಲಿ ಅಡ್ರೆಸ್ಸನ್ನು ಕರೆಕ್ಟಾಗಿ ಬರೀಬೇಕಾಗುತ್ತೆ. ಇದಾದ ನಂತರ ನೀವೇನು ಮಾಡಬೇಕು, ನೆಕ್ಸ್ಟ್ ಅನ್ನುವಂಥ ಬಟನ್ನ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಆಪ್ಷನ್ ಬರ್ತದೆ. ಇಲ್ಲೇನು ಮಾಡಬೇಕಂತಂದರೆ ಮೊಬೈಲಿಗೆ ಒಂದು OTP ಹೋಗಿರ್ತದೆ. ಅದು ಸುಮಾರು 10 ನಿಮಿಷದವರೆಗೂ ವೆಯ್ಟ್ ಮಾಡ್ತಾರೆ. 10 ನಿಮಿಷ ಆದ ತಕ್ಷಣ ಹೋಗುತ್ತೆ. ಹೀಗಾಗಿ ಅದು ಬಂದ ತಕ್ಷಣ ತುಂಬಿಕೊಂಡು ನೆಕ್ಸ್ಟನ್ನು ಕ್ಲಿಕ್ ಮಾಡಬೇಕು. ಈ ನೆಕ್ಸ್ಟನ್ನು ಕ್ಲಿಕ್ ಮಾಡಬೇಕು. ಈ ನೆಕ್ಸ್ಟ್ ಕ್ಲಿಕ್ ಮಾಡಿದ ತಕ್ಷಣ ಒಂದೊಂದು ಸಾರಿ ಏನಾಗುತ್ತೆ, ಈ ರೀತಿಯಾಗಿ ಎರರ್ ಬರುತ್ತೆ. ಓಕೆ, ಇದು ಯಾಕಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಮತ್ತು ಸರ್ವರ್ ಬಿಜಿ ಇರೋದ್ರಿಂದ ಎರರ್ ಬರುತ್ತೆ. ಹೀಗಾಗಿ ನೀವು ಸರ್ವರ್ ಬಿಜಿ ಇಲ್ಲದ ಟೈಮಲ್ಲಿ ನೀವೇನು ಮಾಡಬೇಕಾಗುತ್ತೆ, ಅಪ್ಲಿಕೇಶನ್ ಹಾಕಿ ಆಲ್ಮೋಸ್ಟ್ ಆಗಿ ಬೆಳಗ್ಗೆ 5 ಗಂಟೆ ಅಥವಾ 12 ಗಂಟೆ 10 ಗಂಟೆ ನಂತರ ಈ ರೀತಿ ಟ್ರೈ ಮಾಡ್ರಿ. ಅಕಸ್ಮಾತ್ ಈ ರೀತಿ ಬಂತು ಅಂತಂದರೆ, ಯಾಕಂದರೆ ಎಲ್ಲರೂ ಹಾಕ್ತಿರ್ತಾರೆ. ನೆಕ್ಸ್ಟ್ ಏನು ಮಾಡಿ, ನಿಮಗೆ OTP enter ಆದ ತಕ್ಷಣ ಈ ರೀತಿ ಬರೆದಿದ್ದರೆ ಈ ರೀತಿಯಾಗಿ ತೋರಿಸುತ್ತದೆ. ಅದು ಎರಡು ಆಪ್ಷನನ್ನು ಕೊಡುತ್ತೆ. ನಿಮಗೆ ಹೋಮ್ ಡೆಲಿವರಿ ಬೇಕು ಅಥವಾ ಡೀಲರ್ ಅಪಾಯಿಂಟ್ಮೆಂಟ್ ಬೇಕು ಅಂತ ಬರುತ್ತೆ. ನೀವು ಯಾವುದನ್ನು ಕ್ಲಿಕ್ ಮಾಡ್ತೀರಿ, ಆಮೇಲೆ ಅಲ್ಲಿ ಸರ್ಚ್ ಕೊಡುತ್ತೆ. ನೀವು ಹೋಮ್ ಡೆಲಿವರಿಗೆ ಕ್ಲಿಕ್ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಅದೇನು ಮಾಡುತ್ತೆ ಈ ರೀತಿಯಾಗಿ ಆಪ್ಷನ್ ಕೊಡುತ್ತೆ. ನೀವು ಇಲ್ಲೇನು ಮಾಡಬೇಕು, ಪಿನ್ ನಂಬರನ್ನು ಟೈಪ್ ಮಾಡಿ ಚೆಕ್ ಅವೈಲಬಿಲಿಟಿ ಅಂದ ತಕ್ಷಣ ಇಲ್ಲಿ ಕೆಳಗಡೆ ಡೀಟೇಲ್ ಕೊಡುತ್ತೆ, ಯಾವುದದು ಇದೆಯೋ ಇಲ್ವೋ. ಅಕಸ್ಮಾತ್ ಇಲ್ಲದೇ ಇದ್ದರೆ ಇಲ್ಲಿ ಹೋಮ್ ಡೆಲಿವರಿ ಇಲ್ಲ ಅಂತ ಕೊಡ್ತಾರೆ, home delivery is not available ಅಂತ ಕೊಡ್ತಾರೆ. ಆವಾಗ ನೀವೇನು ಮಾಡಬೇಕು, ನಿಮ್ಮ ಊರಿಗೆ ಹೋಮ್ ಡೆಲಿವರಿ ಇಲ್ಲದೇ ಇದ್ದಾಗ ನೀವೇನು ಮಾಡಿರಿ, ಮತ್ತು ನೀವೇನು ಮಾಡಬೇಕಾಗುತ್ತೆ, ಡೀಲರ್ ಅಪಾಯಿಂಟ್ಮೆಂಟನ್ನು ತೊಗೋಬೇಕಾಗುತ್ತೆ. ಡೀಲರ್ ಅಪಾಯಿಂಟ್ಮೆಂಟನ್ನು ಕ್ಲಿಕ್ ಮಾಡಬೇಕು. ಡೀಲರ್ ಅಪಾಯಿಂಟ್ಮೆಂಟ್ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡಬೇಕು, ನಿಮ್ಮ ಸ್ಟೇಟ್ ಬರಿಬೇಕು, ನಿಮ್ಮ ಡಿಸ್ಟಿಕ್ಕನ್ನು ಬರಿಬೇಕು. ಓಕೆ, ನಿಮ್ಮ ಡಿಸ್ಟಿಕ್ಕನ್ನು ಬರೆದು ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಬೇಕು. ಗೋ ಅಂತ ಕ್ಲಿಕ್ ಮಾಡಿದ ನಂತರ ನಿಮ್ಮ ಡಿಸ್ಟಿಕ್ಕಲ್ಲಿರುವಂಥ ಡೀಲರ್ಸ್, ಓಕೆ, ಅಥವಾ ನಿಮ್ಮ ತಾಲೂಕು ಏನಿದೆಯಲ್ಲ ಆ ತಾಲೂಕಲ್ಲಿರುವಂಥ ಡೀಲರ್ಸ್ ನೇಮ್ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ, ನೋಡ್ಬೋದು ಇಲ್ಲಿ. ಓಕೆ, ತಾಲೂಕು ಹೊಡೆದು ಗೋ ಹೊಡೆದ ತಕ್ಷಣ ಕೆಳಭಾಗದಲ್ಲಿ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಅಡ್ರೆಸ್ ಇರ್ತದೆ, ಅವೈಲಬಿಲಿಟಿ ಡೇಟ್ ಇರ್ತದೆ ಮತ್ತು ಕನ್ಫರ್ಮ್ the dealer ಅಂತ ಇರ್ತದೆ. ನಾವೇನು ಮಾಡಬೇಕು, ಕನ್ಫರ್ಮ್ the dealer ಅಂತ ತೊಗೋಬೇಕು. ಅಕಸ್ಮಾತ್ ನನಗೆ ಇದು ಸರಿ ಅನ್ನಿಸ್ಲಿಲ್ಲ ಅಂದರೆ ನಮ್ಮ ಸ್ಥಳೀಯವಾದಂಥ ನಿಯರೆಸ್ಟ್ ಆದಂಥ ತಾಲೂಕು ಯಾವ್ದು ಬೇಕಾದ್ರೂ ನಿಮಗೆ ಬೇಕಾದಂಥ ಅಡ್ರೆಸ್ಸನ್ನು ತೊಗೊಂಡು ಡೀಲರನ್ನು ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಡೀಲರ್ ಕನ್ಫರ್ಮ್ ಮಾಡಿದ ತಕ್ಷಣ ಅದು ಡೇಟ್, ಬುಕ್ಕಿಂಗ್ ಡೇಟ್ ಕೇಳುತ್ತೆ. ಇಲ್ಲಿ ಬುಕ್ಕಿಂಗ್ ಸ್ಲಾಟ್ಸ್ಗಳ ಬಗ್ಗೆ ಗೊತ್ತಾಗಬೇಕು, ಇದು ಇಲ್ಲ ಅಂಥೇಳಿ. ಸ್ಲಾಟ್ಸ್ not available, ಇದು ಹಾಲಿಡೇಸ್ ಮತ್ತು ಸ್ಲಾಟ್ ಅವೈಲೇಬಲ್ ಅಂತ ಇರುತ್ತೆ. ನೀವು ಯಾವ್ದು ಬೇಕಾದ ಡೇಟನ್ನು ಕ್ಲಿಕ್ ಮಾಡಬೇಕು. ನೀನು 12, 13, 15 ಬೇಕಾದ ಡೇಟನ್ನು ಟಚ್ ಮಾಡ್ಕೋಬೇಕು. ನೀವು ಯಾವಾಗ ಖಾಲಿ ಇರ್ತೀರಲ್ಲ ಆ ಡೇಟನ್ನು ಟಚ್ ಮಾಡ್ಕೊಳ್ಳಿ. ಇದಾದ ನಂತರ ಕೆಳಭಾಗದಲ್ಲಿ ಬಂದು ನಿಮಗೆ ಟೈಮಿಂಗ್ ಸ್ಲಾಟ್ಸನ್ನು ಕೊಡ್ತಾರೆ. ಟೈಮಿಂಗ್ ಸ್ಲಾಟ್ಸನ್ನು ನೋಡ್ಬೋದು. ಇಲ್ಲಿ not available ಅಂದರೆ ಇದು ಬುಕ್ ಆಗಿದೆ ಅಂತ. ಓಕೆ, ಇಲ್ಲಿ ಅವೈಲೇಬಲ್ ಅಂತಿದೆ. ನೀವು ಯಾವ ಡೇಟನ್ನು ತೊಗೊತೀರಿ ಆವಾಗ 4 ಟೈಮ್ ಇರ್ತದೆ. ನಿಮಗೆ ಯಾವ ಟೈಮಲ್ಲಿ ಹೋಗಿ ಹಾಕಿಸ್ಬೇಕು ಅನ್ನೋದು ಇದರ ಮೇಲೆ ಡಿಪೆಂಡ್ ಇರ್ತದೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಕ್ಲಿಕ್ ಮಾಡಿ. ಓಕೆ, ಕ್ಲಿಕ್ ಮಾಡಿದ ನಂತರ ಇಲ್ಲೇನು ಮಾಡಿರಿ, Click and confirm and proceed ಅನ್ನುವಂಥ ಬಟನನ್ನು ಒತ್ತಬೇಕು. ಅದು ಹೊಡೆದ ತಕ್ಷಣ ನಿಮಗೆ ಈ ರೀತಿಯಾಗಿ ಡಿಟೇಲ್ ಬರುತ್ತೆ. ನಿಮ್ಮ ಡಿಟೇಲ್ ಇಲ್ಲೆಲ್ಲ ಇರ್ತದೆ. ಇದನ್ನು ಸರಿಯಾಗಿ ಇನ್ನೊಂದು ಸ್ವಲ್ಪ ಚೆಕ್ ಮಾಡಿಕೊಂಡು ನೀವೇನು ಮಾಡಬೇಕು, ಇಲ್ಲಿ ಮೇಲ್ಭಾಗದಲ್ಲಿ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತಿದೆ, ಅದನ್ನು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ ನಂತರ ನಿಮಗೇನಾಗುತ್ತೆ, ನಿಮ್ಮ ಒಂದು ವೆರಿಫೈಯಿಂಗ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಓಕೆ, ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ, ನೀವೆಲ್ಲ ನೋಡ್ಕೋತೀರಿ. ಇಲ್ಲೇನು ಮಾಡಬೇಕು, ಸ್ವಲ್ಪ same as address, billing ಅಡ್ರೆಸ್ಸನ್ನು ಸಹಿತ ಕ್ಲಿಕ್ ಮಾಡಿ. ನೆಕ್ಸ್ಟು I agree ಅನ್ನುವಂಥ ಬಟನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಅಮೌಂಟನ್ನು ನೋಡಿರಿ. ನಂತರ ಪೇ ಆನ್ಲೈನ್ ಅಂತ ಕೊಡಿ. ಪೇ ಆನ್ಲೈನ್ ಕೊಟ್ಟ ತಕ್ಷಣ ಅದೇನು ಮಾಡುತ್ತೆ ನಿಮಗೆ, Google Pay, PhonePe, UPI, UPI ID, ATM card, debit ಕಾರ್ಡನ್ನು ತೊಗೊಂಡು ಪೇ ಮಾಡಲಿಕ್ಕೆ ಅವಕಾಶ ಕೊಡುತ್ತೆ. ನೀವು ಅಮೌಂಟ್ ಪೇ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ರಿಸಿಪ್ಟ್ ಜನ್ರೇಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ರಿಸಿಪ್ಟ್ ಜನ್ರೇಟ್ ಆಗುತ್ತೆ. ಇಲ್ಲಿ ನೀವೇನು ಮಾಡಬೇಕು, ಪ್ರಿಂಟ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಈ ಪ್ರಿಂಟ್ ಆಪ್ಷನ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ PDF download option ಕೇಳುತ್ತೆ. ಡೌನ್ಲೋಡ್ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಿ. ಓಕೆ, ಡೌನ್ಲೋಡ್ ಆದ ತಕ್ಷಣ ಆ ಒಂದು ಫೈಲ್ ಏನಿದೆಯಲ್ಲ, ಡೌನ್ಲೋಡ್ ಆದಂಥ ಫೈಲು ಇದೇನಿದೆ, ಇದನ್ನು ನೀವು ಏನು ಮಾಡ್ಕೋಬೇಕು, ಪ್ರಿಂಟ್ ತೊಗೊಂಡು ನಿಮ್ಮ ವೆಹಿಕಲಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಯಾವಾಗ ಚೆಕಿಂಗ್ ಬರ್ತಾರೋ ಆವಾಗ ಇದನ್ನು ತೋರಿಸ್ಬೇಕಾಗುತ್ತೆ. ಯಾಕಂದರೆ ಆ ನಾವು ತೊಗೊಂಡಂಥ ಡೇಟು, ಅಪಾಯಿಂಟ್ಮೆಂಟು, ಆ ನಂಬರ್ ಪ್ಲೇಟ್ ಬರುತ್ತಾನೆ ಈ ರಿಸಿಪ್ಟು ನಿಮ್ಮ ಹತ್ರ ಇರಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ಇದು ನಿಮ್ಮ ಮೇಲ್ ಅಡ್ರೆಸ್ಸಿಗೆ, ನೀವು ನಿಮ್ಮ ಮೇಲಿಗೆ ಈ ರೀತಿಯಾಗಿ ಬರುತ್ತೆ. ನಿಮ್ಮದು ಅಮೌಂಟ್ ಸಕ್ಸಸ್ಫುಲ್ ಆಗಿದೆ ಅನ್ನುವಂಥ ಮೆಸೇಜ್ ಸಹಿತ ಮೇಲಿಗೆ ಕಳಿಸ್ತಾರೆ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದು, ಮೊಬೈಲ್ನಲ್ಲೇ ಆರಾಮಾಗಿ ಮನೇಲಿ ಕೂತ್ಕೊಂಡು ನಂಬರ್ ಪ್ಲೇಟನ್ನು ಬುಕ್ ಮಾಡ್ಬೋದಾಗಿದೆ. Okay, thank you.